Hello friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. So retailers, dealers, wholesalers, business women, entrepreneurs, boutique varieties ಇಟ್ಕೊಂಡು ಸ್ಟಾರ್ಟ್ ಮಾಡಿರೋ ಕಲೆಕ್ಷನ್ಸು ಪ್ರತಿಯೊಬ್ಬರಿಗೆ ನ್ಯೂ ನ್ಯೂ ವೆರೈಟೀಸ್ ಇವತ್ತು ತಂದಿದ್ದೀನಿ. ಆಲ್ರೆಡಿ ಬಿಸ್ನೆಸ್ಸಲ್ಲಿ ವ್ಯಾಪಾರ ಮಾಡ್ತಾ ಇರೋರಿಗೆ ಅಪ್ಡೇಟ್ ಬೇಕು, ನ್ಯೂ ಕಲೆಕ್ಷನ್ಸ್ ನಿಮ್ಮ ಕಸ್ಟಮರ್ಸ್ನ ಹ್ಯಾಪಿ ಮಾಡಬೇಕು ಅನ್ನೋರಿಗೆ ಇವತ್ತು ನಿಮಗೋಸ್ಕರ ಹೋಲ್ಸೇಲಲ್ಲಿ ರೆಡಿಮೇಡ್ ಸೆಗ್ಮೆಂಟ್ನಿಂದ ಮ್ಯಾಚಿಂಗ್ blouses ತಂದಿದ್ದೀನಿ. ಈ ಫ್ಯಾಬ್ರಿಕ್ ಅಂದರೆ ತುಂಬ demanded, specially for printed Poonam sarees, plain sarees, fancy ಕಲೆಕ್ಷನ್ಸ್ಗೆ, regular ವೇರ್ಗೆ demand ಇದೆ. ಸೊ ವಿಡಿಯೋ ಎಂಡ್ವರೆಗೂ ನೋಡಿಕೊಂಡು ಬೇಗ ಈ ಕಲೆಕ್ಷನ್ಸ್ನ ಆರ್ಡರ್ ಪ್ಲೇಸ್ ಮಾಡಿ, ಎಂಜಾಯ್ ಮಾಡಿ, ಕಸ್ಟಮರ್ಸ್ನ ಹ್ಯಾಪಿ ಮಾಡಿ. ಸೊ ಕಲೆಕ್ಷನ್ಸ್ ಬಗ್ಗೆ ಹೇಳ್ಬೇಕು ಅನ್ನೋರಿಗೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸಲ್ಲಿ ರೆಡಿಮೇಡ್ blouses ಐವತ್ತೈದು ರೂಪಾಯಿನಿಂದ ಸ್ಟಾರ್ಟ್ ಆಗ್ತಾ ಇದೆ. ಹೈಯೆಸ್ಟ್ ಪ್ರೈಸ್ ಫ್ಯಾನ್ಸಿ ಟ್ರೆಡಿಷನಲ್ ಇರಲಿ, ಹ್ಯಾಂಡ್ ವರ್ಕ್ ಕಲೆಕ್ಷನ್ಸ್ ಇರಲಿ, two thirty two fifty rupees ಒಳಗಡೆ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಇವತ್ತು ತಂದಿರೋ varieties only Lycra fabric, demanded, fast moving, stretchable ಪ್ಯಾಟರ್ನಲ್ಲಿ ಬಂದಿದೆ. ಈ ಕಲೆಕ್ಷನ್ಸ್ ನೀವು ಬೇಗ ಆರ್ಡರ್ ಮಾಡಿ ಅಂತ ಹೇಳ್ತೀನಿ. ಈ ಕಲೆಕ್ಷನ್ಸಲ್ಲಿ ಸೆಟ್ ಟು ಸೆಟ್ ನೀವು ಪರ್ಚೇಸ್ ಮಾಡ್ಕೋಬೋದು. ಫಸ್ಟ್ ಪ್ಯಾಟರ್ನ್ ಬ್ಯೂಟಿಫುಲ್ ಬ್ಲ್ಯಾಕ್ ಕಲರಲ್ಲಿ ನಿಮಗೆ ಪ್ರಿಂಟ್ ಕಮ್ ಜೆರಿ ವರ್ಕ್ ಬಂದಿದೆ. ಸ್ಪೆಷಲಿ ಫಾರ್ ಜೆರಿ ಪ್ರಿಂಟೆಡ್ ಸ್ಯಾರೀಸಲ್ಲಿ ಜೆರಿ ಇದೆ, ಪೂನಮ್ ಇರಲಿ, ಶಿಫೋನ್ ಇರಲಿ, ಪ್ಲೇನ್ ಇರಲಿ, ಈ ಥರ ಎಕ್ಸ್ಕ್ಲೂಸಿವ್ ಬ್ಲ್ಯಾಕ್ ಕಲರಲ್ಲಿ stretchable Lycra fabric, zari, golden zari ಕೊಟ್ಟಿದ್ದಾರೆ. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ವಿತೌಟ್ ಹುಕ್ ಇರುತ್ತೆ ಲೈಕ್ರಾ ಫ್ಯಾಬ್ರಿಕ್, ನಿಮ್ಮೆಲ್ಲರಿಗೂ ಗೊತ್ತು. ಇದರಲ್ಲಿ ನಾನು ಒಂದು colour, one more alternative colour ನಾನು ಸೆಟ್ಟಲ್ಲಿ ಬರೋ ಕಲೆಕ್ಷನ್ಸು ನಿಮಗೆ ಟೂ ಟೂ ಕಲರ್ಸ್ ಪ್ರತಿಯೊಂದರಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಪ್ಯಾಟರ್ನಲ್ಲಿ ಗ್ರೀನ್ ನೀವು ನೋಡ್ತಾ ಇದ್ದೀರಾ, ಬಾಟಲ್ ಗ್ರೀನ್ ಪ್ಯಾಟರ್ನ್. ಈ ಪ್ಯಾಟರ್ನ್ ಬೇಕು ಅನ್ನೋರು ನೀವು ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಪ್ಯಾಟರ್ನ್ ಹೇಳಬೇಕು ಅನ್ನೋರಿಗೆ ವೆಲ್ವೆಟ್ ಫಿನಿಶಿಂಗಲ್ಲಿ ಇರುತ್ತೆ. ವೆಲ್ವೆಟ್ ಫಿನಿಶಿಂಗಲ್ಲಿ beautiful dark red colours, dark red ಇರುತ್ತೆ, ಬ್ಲ್ಯಾಕ್ ಇರುತ್ತೆ, ಮಸ್ಟರ್ಡ್ ಇರುತ್ತೆ, ಈ ಥರ ಬ್ಲೂ ಇರುತ್ತೆ. ಪ್ರತಿಯೊಂದು ಕಲರಲ್ಲಿ ಈ ಥರ ನಿಮಗೆ ಡೀಪ್ ನೆಕ್ ಇರುತ್ತೆ. ಸೊ ಇದರಲ್ಲಿನೂ ಜಿಗ್ಜ್ಯಾಗ್ ಕೋಡ್ ಇದೆ. ಸೊ ಕೋಡ್ ಒಂದೊಂದಲ್ಲಿ ಕೋಡು ನಾನು ಹೇಳ್ತಾ ಇದ್ದೀನಿ. ಕೋಡ್ ಇಲ್ಲ ಅಂದರೆ ನೀವು ಸ್ಟ್ರೆಚಬಲ್ ಈ ಥರ ಕಲೆಕ್ಷನ್ಸ್ನ ಸ್ಕ್ರೀನ್ಶಾಟ್ ತಗೋಬೋದು. ಇದರಲ್ಲಿ ನಾನು ನಿಮಗೆ ಪ್ಯಾಟರ್ನ್ ಬ್ಲೂ ಕಲರು ನಾನು ಒಂದು ತೋರಿಸ್ತಾ ಇದ್ದೀನಿ. ಈ ಪ್ಯಾಟರ್ನ್ ನೀವು ನೋಡ್ಬೋದು. ಈ ಥರ ಒಂದೊಂದರಲ್ಲಿ ವೆಲ್ವೆಟ್ ಫಿನಿಶಿಂಗ್ ಲೈಕ್ರಾ ಬೇಸ್ಡಲ್ಲಿನೂ ಲೈಟ್ ವೆಯ್ಟ್ ಫಿನಿಶಿಂಗ್ ಕಲೆಕ್ಷನ್ಸ್, ಪ್ರಿಂಟೆಡ್ಗೆ ಪ್ಲೇನ್ ಬೇಕು, ಪ್ಲೇನ್ಗೆ ಪ್ರಿಂಟೆಡ್ ಬೇಕು ಅನ್ನೋರಿಗೆ ಇದರಲ್ಲಿನೂ ಕಲೆಕ್ಷನ್ಸ್ ನಮ್ಮ ಹತ್ರ ಇದೆ. ಸೊ ನೆಕ್ಸ್ಟ್ ಪ್ಯಾಟರ್ನ್ ನಿಮಗೆ ಚಮ್ಕಿ ವರ್ಕ್ ಬೇಕು, ಜೆರಿ ವರ್ಕ್ ಬೇಕು ಅನ್ನೋರಿಗೆ ಜೆರಿ ಬಾರ್ಡರ್ ಸ್ಯಾರೀಸಲ್ಲಿ ಈ ಥರ only silver zari, golden zari, copper zari ಈ ಥರ ಫಿನಿಶಿಂಗಲ್ಲಿ ಫ್ಯಾನ್ಸಿ ಅಟ್ರಾಕ್ಟಿವ್ ಕಲೆಕ್ಷನ್ಸ್ಗೆ ಈ ಥರ ಲೈಟ್ ವೆಯ್ಟ್ ಲೈಕ್ರಾ ಬೇಕು, ಸ್ಟ್ರೆಚಬಲ್ ಬೇಕು ಅನ್ನೋರಿಗೆ ಲ್ಯಾವೆಂಡರ್ ಬೇಸ್ಡಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ highlight. So Rangeela is the code. ಈ ಥರ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಥರ ಚಮ್ಕಿ ವರ್ಕಲ್ಲಿನೂ ನಮ್ಮ ಹತ್ರ ಕಲೆಕ್ಷನ್ಸ್ ಇದೆ. ಇದಕ್ಕೆ ಒಂದು ಆಲ್ಟರ್ನೇಟ್ ಕಲರ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಪಿಸ್ತಾ ಗ್ರೀನ್ ಕಲರಲ್ಲಿ ಇಲ್ಲ ಪ್ಯಾರೆಟ್ ಗ್ರೀನ್ ಕಲರ್ ಕಾಂಬಿನೇಷನು ನೀವು ನೋಡ್ಬೋದು. ಈ ಥರ ಚಮ್ಕಿ ಪಾರ್ಟಿ ವೇರ್ ಈವ್ನಿಂಗ್ಸ್ಗೆ ಈ ಥರ ಕ್ಯಾಶುವಲ್ ಫ್ಯಾನ್ಸಿ ಲೈಟ್ ವೇಟ್ ಸ್ಯಾರೀಸಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬೋದು. Next golden colour. Golden colour ಯಾವಾಗಲೂ ಡಿಮ್ಯಾಂಡೆಡ್ ಇದೆ, ಸ್ಪೆಷಲಿ ಸೌತಲ್ಲಿ ತುಂಬ demanding and fast moving. So puff pattern, ಇವಾಗ ಲೈಕ್ರಾದಲ್ಲಿ ಪಫಿ ಈ ಥರ ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ. ಈ ಥರ ಸ್ಯಾರೀಸಲ್ಲಿಗೆ ಎಲ್ಲದಕ್ಕೆ ವಿತೌಟ್ ಹುಕ್ಕೆ ಬರೋದು. ಲೈಕ್ರಾ ಡಿಮ್ಯಾಂಡೆಡ್ ಬೆನಿಫಿಟ್ ಏನಂದರೆ ಹುಕ್ ಇರಲ್ಲ, ಓನ್ಲಿ ಸ್ಟ್ರೆಚಬಲ್, ಇಲ್ಲ ಮೇಲ್ಗಡೆನಿಂದ ಹಾಕೋಕೆ ಈ ಥರ ಸ್ಯಾರೀಸ್ಗೆ. ಇದರಲ್ಲಿನೂ ಕಲರ್ ಆಪ್ಷನ್ಸ್ ನಾನು ತೋರಿಸ್ತೀನಿ. ಈ pattern, so Rama green colour ನಾನು ಇವಾಗ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಎಕ್ಸೆಲ್ ಇದೆ, ಡಬಲ್ ಎಕ್ಸೆಲ್ ಇದೆ, ಸ್ಮಾಲ್ ಇದೆ. ನಿಮಗೆ ಯಾವ ಥರ ಪರ್ಸ್ನಾಲಿಟಿಗೆ ಸಜೆಸ್ಟ್ ಮಾಡಬೇಕು ಸೈಜಸ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. ಸತ್ರಂಗಿ is the code. Code ಹೇಳ್ತಾ ಇದ್ದೀನಿ, ಕೋಡ್ ನೀವು ನೋಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಪ್ಯಾಟರ್ನ್ ರಾಣಿ ಕಲರ್, ಫ್ಯಾಬ್ರಿಕ್ ಡಿಸೈನ್, ಫ್ಯಾಬ್ರಿಕೇ ಸೇಮ್ ಇರುತ್ತೆ, no alternate fabric but design ಇರುತ್ತೆ. ಇದರಲ್ಲಿ ನೀವು ನೋಡ್ಬೋದು ರಾಣಿ ಕಲರಲ್ಲಿ ಫ್ಯಾಬ್ರಿಕಲ್ಲಿ ಡಿಸೈನ್ ಮಾಡಿದ್ದಾರೆ. ಓನ್ಲಿ ಸಿಂಪಲ್ ಕ್ಲಾಸಿ ಸೋಬರ್ ಆಗಿ. ಇದರಲ್ಲಿನೂ ಡಾರ್ಕ್ ಕಲರ್ ಚಾರ್ಟ್ಸ್ ಇರುತ್ತೆ. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಫ್ಯಾಬ್ರಿಕ್ ಡಿಸೈನರ್ ಲೈಕ್ರಾದಲ್ಲಿ ಇದರಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬೋದು. ಇದರಲ್ಲಿ one more alternate colour combination ನಾನು ತೋರಿಸ್ತಾ ಇದ್ದೀನಿ. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಮರೂನ್ ಕಲರ್ ಕಾಂಬಿನೇಷನ್, ಇದರಲ್ಲಿ ಮರೂನು ನಾನು ಇವಾಗ ನಿಮಗೆ ಇಟ್ಟಿದ್ದೀನಿ. ಸೊ ಒಂದೊಂದು ಕಲರಲ್ಲಿ ನಿಮಗೆ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನಲ್ಲಿ ಓ ನಾನು ಟೂ ಟೂ ಕಲರ್ಸ್ ತೋರಿಸಿದ್ದೀನಿ. ಸೊ ನೀವು ನೋಡ್ಬೋದು. ಸೊ ಪ್ರತಿಯೊಂದು ಕಲರಲ್ಲಿ ನನಗೆ ಇವಾಗ ಚಮ್ಕಿ ಇರಲಿ, ಜೆರಿ ವರ್ಕ್ ಇರಲಿ, ಫ್ಯಾಬ್ರಿಕ್ ಡಿಸೈನರ್ ಇರಲಿ, ಸಿಂಪಲ್ ಸೋಬರ್ ಇರಲಿ, ಪ್ಲೇನ್ ಕಮ್ ಪ್ರಿಂಟೆಡ್ ಇರಲಿ, ಪ್ರಿಂಟ್ಗೆ ಪ್ಲೇನ್ ಬೇಕು, ಜೆರಿ ಬಾರ್ಡರ್ ಸ್ಯಾರೀಸ್ಗೆ ಪ್ರತಿಯೊಂದು demanded readymade Lycra blouse collections ನೀವು ಪರ್ಚೇಸ್ ಮಾಡ್ಕೋಬೋದು. ಎಕ್ಸಾಕ್ಟ್ ಪ್ರೈಸ್ ನಾನು ಹೇಳಿಲ್ಲ, ಎಕ್ಸಾಕ್ಟ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನ್ಶಾಟ್ ತಗೊಳ್ಳಿ, ಸ್ಕ್ರೀನಲ್ಲಿರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಮ್ಯಾಚಿಂಗ್ ಕಲೆಕ್ಷನ್ಸಲ್ಲಿ sari, lehenga, falls, kurti, petticoat, stitching, unstitch materials ಎಲ್ಲಾನು ನೀವು ಪರ್ಚೇಸ್ ಮಾಡ್ಕೋಬೋದು two fifty to three hundred ಒಳಗಡೆ. ಸೊ ವೆಯ್ಟ್ ಮಾಡಬೇಡಿ, ಬೇಗ ಈ ಕಲೆಕ್ಷನ್ಸ್ನ ಆರ್ಡರ್ ಮಾಡಿ. ರೀಟೇಲರ್ಸ್, ಡೀಲರ್ಸ್, ಹೋಲ್ಸೇಲರ್ಸ್ ಎಂಜಾಯ್ ಮಾಡಿ, ಕಸ್ಟಮರ್ಸ್ನ ಹ್ಯಾಪಿ ಮಾಡಿ. ಆ್ಯಕ್ಚುಯಲ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನಲ್ಲಿರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಆನ್ಲೈನ್ ಟೀಮ್ ಜೊತೆ ತೆಲುಗು, ತಮಿಳ್, ಕನ್ನಡ, ಹಿಂದಿ, ಇಂಗ್ಲೀಷ್ ಪ್ರತಿಯೊಂದು ಲ್ಯಾಂಗ್ವೇಜಸ್ ಮಾತಾಡೋರು ಇದ್ದಾರೆ. ವೆಯ್ಟ್ ಮಾಡಬೇಡಿ, ವಿಸಿಟ್ ಪರ್ಚೇಸ್ ಮಾಡಿ. ವಿಸಿಟ್ ಮಾಡಿದ್ರೆ ಡೌಟ್ಸ್ ಕ್ಲಿಯರ್ ಆಗುತ್ತೆ. ಬಿಸ್ನೆಸ್ ಸ್ಟಾರ್ಟಪ್ ಮಾಡಬೇಕು ಅನ್ನೋರಿಗೆ ಈ ವರ್ಷದಲ್ಲಿ ಕೂತ್ಕೊಂಡಿರೋದು ಲೇಡೀಸ್ ಇರಲಿ, ಹೌಸ್ ವೈಫ್ ಸೈಡ್ ಬಿಸ್ನೆಸ್ ಇರಲಿ, ಎಂಪ್ಲಾಯ್ ಕಮ್ ಸೈಡ್ ಬಿಸ್ನೆಸ್ ಮಾಡಬೇಕು, ಇಂಡಿಪೆಂಡೆಂಟ್ ಆಗಿ ನನಗೆ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ clothing business best option. So shipping services, cargo services world wide ಇದೆ. Cash on delivery pan India available ಇದೆ. So set to set, no single piece. ರಿಟೇಲರ್ಸ್ಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂತ ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡಿ, ಕಮೆಂಟಲ್ಲಿ ಶೇರ್ ಮಾಡಿ ಅಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರ ಹತ್ರನೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಅದುವರೆಗೂ ಟೇಕ್ ಕೇರ್, ಧನ್ಯವಾದಗಳು.